ಆಂಧ್ರದಲ್ಲಿ ಖಾಸಗಿ ಬಸ್ ಹೊತ್ತಿ ಉರಿದು 20 ಮಂದಿ ಸಜೀವ ದಹನ ಪ್ರಕರಣ. ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದ ಕಾವೇರಿ ಖಾಸಗಿ ಬಸ್ನಲ್ಲಿ ಪ್ರಯಾಣಿಸ್ತಿದ್ದ 41 ಪ್ರಯಾಣಿಕರು ಇಂದು ಮುಂಜಾನೆ 3:10 ಸುಮಾರಿಗೆ ಬೈಕ್ಗೆ ಖಾಸಗಿ ಬಸ್ಸು ಡಿಕ್ಕಿ. ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಇಂಧನ ಸೋರಿಕೆಯಾಗಿ ದುರಂತ. ಖಾಸಗಿ ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದ 21 ಜನರು ಸುರಕ್ಷಿತ. ಮೃತ 20 ಜನರಲ್ಲಿ 11 ಮೃತದೇಹಗಳನ್ನ ಗುರುತು ಪತ್ತೆ ಹಚ್ಚಲಾಗಿದೆ. ಆಂಧ್ರದಲ್ಲಿ ಖಾಸಗಿ ಬಸ್ಸು ಹೊತ್ತು ಉರಿದಿರೋದು, 20 ಮಂದಿ ಸಜೀವ ದಹನ ಆಗಿದ್ದಾರೆ. ಇನ್ನು 20 ಮಂದಿಗೆ ಗಾಯಗಳಾಗಿದೆ. ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು ಟ್ರೀಟ್ಮೆಂಟ್ ಅನ್ನ ನೀಡಲಾಗ್ತಾ ಇದೆ. ಇದೀಗ 11 ಮೃತದೇಹಗಳನ್ನ ಹೊರಗೆ ತೆಗೆದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ ಬಸ್ಸಿನ ಸ್ಥಿತಿ ಯಾವ ರೀತಿ ಆಗಿದೆ ಅಂತ. ನೋಡ್ತಾ ನೋಡ್ತಾನೆ ಧಗ ಧಗನೆ ಹೊತ್ತು ಉರಿದು ಬಿಟ್ಟಿದೆ ಬಸ್ಸು. ಇನ್ನು ಈ ಪ್ರಕರಣದಲ್ಲಿ 11 ಮೃತದೇಹಗಳನ್ನ ಹೊರಗೆ ತೆಗೆಯಲಾಗಿದೆ. ಟೋಟಲ್ ಆಗಿ 20 ಮಂದಿ ಬಸ್ನ ಒಳಗಡೆಗೆ ಸಜೀವ ದಹನ ಆಗಿರುವಂಥದ್ದು. ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಎಲ್ಲ ಹಬ್ಬಕ್ಕೆ ಅಂತ ಊರಿಗೆ ಹೋದವರು ರಜೆ ಮುಗಿಸಿ ವಾಪಸ್ ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಬರ್ತಾ ಇದ್ರು. ಈ ಸಂದರ್ಭದಲ್ಲಿ ಈ ಒಂದು ದುರಂತ ಸಂಭವಿಸಿರುವಂಥದ್ದು. ಇಲ್ಲಿ ಸಮಸ್ಯೆ ಬೈಕಿಗೆ ಗುದ್ದಿರುವಂಥದ್ದು ಬಸ್ಸು. ಅದಾದ ನಂತರ ಬೆಂಕಿ ಹೊತ್ಕೊಂಡಿದೆ, ಹಾಗೇನೆ ಡೋರ್ ಲಾಕ್ ಆಗಿದೆ. AC bus ಇದು. ಸಾಕಷ್ಟು ಸಮಸ್ಯೆ ಆಗಿದೆ. ಬಸ್ನ ಮೇಂಟೆನೆನ್ಸ್ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ಶೂರೆನ್ಸು ಇಂದ ಹಿಡಿದು ಪ್ರತಿಯೊಂದು ಕೂಡ ಡೇಟ್ ಮುಗ್ದು ಹೋಗಿದೆ. ಮೇಂಟೈನ್ ಮಾಡಿರಲಿಲ್ಲ, ಮೇಂಟೆನೆನ್ಸ್ ಇರಲಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇಬ್ಬರು ಮಕ್ಕಳು ಕೂಡ ಈ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಒಂದು ಫ್ಯಾಮಿಲಿಯ 4 ಮಂದಿ ಸಾವನ್ನಪ್ಪಿದ್ದಾರೆ. ಟೋಟಲ್ ಆಗಿ 20 ಮಂದಿ ಸಾವನ್ನಪ್ಪಿರುವಂಥದ್ದು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು 11 ಮೃತದೇಹಗಳ ಗುರುತು ಪತ್ತೆಯಾಗಿದೆ. ಇನ್ನು ಉಳಿದಿರೋ ಮೃತದೇಹಗಳ ಗುರುತು ಪತ್ತೆ ಆಗಿಲ್ಲ. ಈಗ DNA test ಮಾಡಿಸ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ರು. ಅವರ ಫ್ಯಾಮಿಲಿಯವರಿಗೆಲ್ಲ ಮಾಹಿತಿ ನೀಡಿ ಆಗಿದೆ. ಅವರ ಫ್ಯಾಮಿಲಿಯವರೆಲ್ಲ ಆಗಮಿಸಿದ್ದಾರೆ. ನೋಡಿ ಎಂಥ ದೊಡ್ಡ ದುರಂತ ಇದು ಅಂತ. ಒಂದೇ ಒಂದು ದಿನದ ಹಿಂದೆ, ಒಂದು 3-4 ಗಂಟೆಗಳ ಹಿಂದೆ ಅವರವರ ಕುಟುಂಬಸ್ಥರ ಜೊತೆಗೆ ನಗಾಡ್ಕೊಂಡು ಹಬ್ಬ ಮಾಡಿಕೊಂಡು ಒಟ್ಟಿಗೆ ಊಟ ಮಾಡಿಕೊಂಡು ಇದ್ದವರು. ಅದಾದ ನಂತರ ಜೀವನ ಕಟ್ಕೊಳ್ಳೋದಕ್ಕೆ ಅಂತ ಬೆಂಗಳೂರಲ್ಲಿ ಜೀವನ ಅರಸ್ಕೊಂಡು ಬರ್ತಾ ಇದ್ರು. ಈ ಸಂದರ್ಭದಲ್ಲಿ ದುರಂತ ಸಂಭವಿಸಿದೆ. ಆ ಒಂದು ದಿನದಲ್ಲಿ ಏನೆಲ್ಲ ಆಗೋಗಿದೆ ನೋಡಿ. ಎಷ್ಟೋ ಫ್ಯಾಮಿಲಿಯವರು ತಮ್ಮನ್ನ ಕಳ್ಕೊಂಡಿದ್ದಾರೆ. ಹಬ್ಬದ ಮೂಡ್ನಲ್ಲಿದ್ರು ಎಲ್ರೂ, ವಾಪಸ್ ಮರಳ್ತಾ ಇದ್ರು. ಈ ಸಂದರ್ಭದಲ್ಲಿ ಸೂತಕದ ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ. 20 ಜನ ಸಜೀವ ದಹನ ಆಗಿದ್ದಾರೆ. ಈ ಬಸ್ನಲ್ಲಿ ಇಬ್ರು ಮಕ್ಕಳು ಕೂಡ ಇದ್ರು, ಮಹಿಳೆಯರು ಇದ್ರು. ಎಮರ್ಜೆನ್ಸಿ ಎಕ್ಸಿಟ್ ಇಂದ ಕೆಲವರು ಬಂದ್ಬಿಟ್ಟಿದ್ದಾರೆ, ಕೆಲವರನ್ನ ಗ್ಲಾಸ್ ಒಡೆದು ರಕ್ಷಿಸಲಾಗಿದೆ. ಪಾಪ ಬದುಕಿ ಬಂದವ್ರಿಗೂ ಒಂಥರ ಆಘಾತ, ಇನ್ನೂ ಅದರಿಂದ ಅವ್ರು ಹೊರಗಡೆನೆ ಬಂದಿಲ್ಲ. ಎಲ್ಲ ರಾತ್ರಿವರೆಗೂ ಸರಿ ಇತ್ತು, 1 ಅವರಲ್ಲಿ ಹಿಂಗೆಲ್ಲ ಆಗೋಯ್ತಲ್ಲ, ನಮ್ಮ ಜೊತೆಗೆ ಪ್ರಯಾಣ ಮಾಡ್ತಾ ಇದ್ದವರು ಸಾವನ್ನಪ್ಪಿದ್ದಾರಲ್ಲ ಅನ್ನುವಂಥ ಆಘಾತಕ್ಕೆ ಅವರು ಒಳಗಾಗಿದ್ದಾರೆ. ಇನ್ನೂ ಅವರು ಸಹಜ ಸ್ಥಿತಿಗೆ ಬರ್ತಾ ಇಲ್ಲ ಪಾಪ, ಕಣ್ಣೆದುರನೇ ಎಲ್ಲ ನಡೆದು ಹೋಗ್ಬಿಟ್ಟಿದೆ.
ಇನ್ನು ಈ ದುರಂತದಲ್ಲಿ ಕೆಲವರಿಗೆ ಗಾಯಗಳಾಗಿದೆ, ಅವರಿಗೆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಮಾಡಲಾಗ್ತಾ ಇದೆ. ಇನ್ನು ಕೆಲವು ಮೃತದೇಹಗಳು ಸುಟ್ಟು ಕರ್ಕಲಾಗಿ ಹೋಗಿದೆ. ಯಾರದ್ದು ಮೃತದೇಹ ಏನು ಎತ್ತ ಪತ್ತೆ ಹಚ್ಚೋದಕ್ಕೆ ಕಷ್ಟ ಆಗ್ತಾ ಇದೆ. ಈ ಥರ ಸುಟ್ಟು ಕರ್ಕಲಾದ್ರೆ ಯಾವ ಫ್ಯಾಮಿಲಿಯವ್ರು ಹೇಳಿ ಇದು ನಮ್ಮ ಮನೆಯವ್ರದ್ದು ದೇಹ ಇರ್ಬೋದು ಅಂತ ಹೇಳ್ತಾರೆ. ಕಷ್ಟ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ DNA test ಮಾಡಬೇಕಾದ ಸಾಧ್ಯತೆಗಳು ಕೂಡ ಇದೆ. ಮಲಗಿದ್ದವರು ಮಲಗಿದ್ದಲ್ಲೇ ಕೆಲವರು ಸತ್ತೋಗ್ಬಿಟ್ಟಿದ್ದಾರೆ ಪಾಪ, ಸುಟ್ಟು ಕರಕಲಾಗಿ ಹೋಗಿರೋದು. ಇನ್ನು ಕೆಲವರು ಹೊರಗಡೆ ಬರೋದಕ್ಕೆ ಅಂತ ಪ್ರಯತ್ನ ಪಟ್ಟು ಕೂಗಿ ನರಳಿ ಕಿರುಚಾಡಿ ಪ್ರಾಣ ಬಿಟ್ಟಿದ್ದಾರೆ. ಡೋರ್ ಒಂದು ಲಾಕ್ ಆಗಿಲ್ಲ ಅಂತ ಅಂದರೆ ಎಲ್ಲ ಬದುಕ್ತಾ ಇದ್ರು. ಡೋರ್ ಲಾಕ್ ಆಗಿದ್ರಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗಿಲ್ಲ ಪಾಪ ಅವ್ರುಗಳಿಗೆ. ಇನ್ನು ಅಕ್ಕಪಕ್ಕದಲ್ಲಿ ಇದ್ದವರು ಎಲ್ಲ ರಕ್ಷಣೆ ಮಾಡುವಂಥ ಕೆಲಸ ಮಾಡಿದ್ರು ಸಾಧ್ಯ ಆಗಿಲ್ಲ. ಒಮ್ಮೆಲೆ ಇಷ್ಟು ಮಟ್ಟಿಗೆ ಧಗಧಗನೆ ಹೊತ್ತು ಉರಿದು ಬಿಟ್ರೆ ಹೆಂಗೆ ರಕ್ಷಣೆ ಮಾಡೋದು? ನೀರೆಲ್ಲಿಂದ ತರ್ತಾರೆ? ಅದನ್ನು ಆರಿಸೋದಾದ್ರೂ ಹೆಂಗೆ? ಅಗ್ನಿಶಾಮಕ ಸಿಬ್ಬಂದಿಗೆ ಫೋನ್ ಮಾಡಿ ಅವ್ರು ಬರುವಾಗ ಒಂದು 5ರಿಂದ 10 ನಿಮಿಷ ಆದರೂ ಆಗುತ್ತೆ. ಆ 5ರಿಂದ 10 ನಿಮಿಷದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಧಗ ಧಗನೆ ಹೊತ್ತು ಉರಿದು ಬಿಟ್ಟಿದೆ. ನಿಜವಾಗ್ಲೂ ಕೂಡ ಇದು ಬಸ್ನವರ ನಿರ್ಲಕ್ಷ್ಯವೇ. ಬಸ್ನವರ ನಿರ್ಲಕ್ಷ್ಯದಿಂದ ಇಂಥದ್ದೊಂದು ದೊಡ್ಡ ದುರಂತ, 20 ಜನರ ಜೀವ ತೆಗೆದ್ರಲ್ಲ, ಏನು ಮಾಡೋಕ್ಕಾಗತ್ತೆ ಈಗ? ವಾಪಸ್ಸು ಬರುತ್ತಾ ಹೋಗಿರೋ ಜೀವಗಳು, ಅದರಲ್ಲೂ ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಬೇರೆ ಇದ್ರು. ನಿಜವಾಗ್ಲೂ ಕೂಡ ಇದು ಬೇಸರದ ಸಂಗತಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಎಷ್ಟು ಮೃತದೇಹಗಳನ್ನು ಹೊರಗಡೆ ತೆಗೆದಿದ್ದಾರೆ? ಇನ್ನು ಎಷ್ಟು ಮೃತದೇಹಗಳನ್ನು ಹೊರಗೆ ತೆಗೆಯೋದು ಬಾಕಿ ಇದೆ?
ಏನು kurnool ಲ್ಲಿ ಬಸ್ನ ಅಪಘಾತದಲ್ಲಿ ಏನ್ ಬಸ್ ಸುಟ್ಟು ಪೂರ್ತಿ ಕರಕಲಾಗಿದೆಯೋ ಅಲ್ಲಿ ಈಗಾಗಲೇ ಎಲ್ಲ ಮೃತದೇಹಗಳನ್ನ ತೆಗಿಲಿಕ್ಕೆ ಮಾಡ್ಕೊಳ್ತಾ ಇದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ ಅವರು ಕೂಡ ಎಲ್ಲ ಮೃತದೇಹಗಳನ್ನ ತೆಗಿಲಿಕ್ಕೆ ಸಿದ್ಧತೆ ಮಾಡ್ಕೊಂಡು ತೆಗಿತಾ ಇರುವಂತದ್ದು ಕೂಡ ಇದೆ. ಈಗಾಗಲೇ ಅಲ್ಲಿ ಘಟನೆಯನ್ನ ನೋಡ್ತಾ ಹೋದ್ರೆ ಸಾಕಷ್ಟು ಮೃತದೇಹಗಳು ಯಾವುದೇ ರೀತಿಯಾಗಿ ಗುರುತು ಸಿಗ್ತಾ ಇಲ್ಲ. ಇವು ಯಾರು ಏನು ಮೃತದೇಹಗಳ ಪತ್ತೆ ಹಚ್ಚಕ್ಕೂ ಕೂಡ ಸಾಕಷ್ಟು ಕಷ್ಟ ಕೂಡ ಆಗ್ತಾ ಇದೆ. ಹೀಗಾಗಿ ಈಗ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇರುವಂತಹ ಪ್ರತಿಯೊಬ್ಬರ ಮಾಹಿತಿಯನ್ನ ಕೂಡ ಈಗ ಇಲ್ಲಿಯ kurnool ನ ಜಿಲ್ಲಾಡಳಿತ ಕೂಡ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸ್ಥಳಕ್ಕೆ ಅಲ್ಲಿಯ ಅನೇಕ ವೈದ್ಯರು ಸಹ ಆಗಮಿಸಿದ್ದಾರೆ. ಜೊತೆಗೆ kurnool ನ ಸಂಸದರಾಗಿರುವಂತವರು ಕೂಡ ಭಾಗಿಯಾಗಿದ್ದಾರೆ. ಸಂಸದರಾದ ಬೈರಾಡಿ ಸಬಾರಿ ಮತ್ತು ಸೇರಿದಂತೆ ಜಿಲ್ಲಾಧಿಕಾರಿಗಳು ಸಹ ಅಲ್ಲಿ ಸ್ಥಳದಲ್ಲಿ ಇರುವಂತದ್ದು ಕೂಡ ಇದೆ. ಅದರಲ್ಲಿ ಕೆಲವೊಂದಿಷ್ಟು ಯಾರಿದ್ರು ಏನು ಅಂತ ಈಗಾಗಲೇ ತಿಳಿದು ಬಂದಿದೆ. ಅದರಲ್ಲೂ kurnool ನ ನಲ್ಲೂರಿನ ನಿವಾಸಿಗಳು ಇಬ್ರು ಇದ್ರು ಅನ್ನುವಂಥದ್ದು ಕೂಡ ಇದೆ. ಅದರಲ್ಲೂ ರಮೇಶ್ ಅನ್ನುವಂತ ಕುಟುಂಬ ಬೆಂಗಳೂರಿಗೆ ಹೋಗ್ತಾ ಇತ್ತು. ಹೈದರಾಬಾದ್ಗೆ ಹೋಗಿ ಬೆಂಗಳೂರಿಗೆ ತಿರುಗಿ ಮತ್ತೆ ಬರುವಂತ ಸಂದರ್ಭದಲ್ಲಿ ಈ ರೀತಿ ಘಟನೆ ಆಗಿದೆ. ರಮೇಶ್ ಮತ್ತು ಅವರ ಪತ್ನಿ ಮತ್ತು ಇಬ್ಬರು ಮಕ್ಕಳು ಇದರಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂತ ಪ್ರಾಥಮಿಕ ಮಾಹಿತಿ ಈಗ ಲಭ್ಯವಾಗಿದೆ. ಇದರ ಜೊತೆಯಾಗಿ ಇನ್ನೂ ಕೆಲವೊಂದಿಷ್ಟು ಜನರ ಗುರುತು ಆಕರ್ಷಣೆ, ಅವರು ಮುಖ ಆಗಿರ್ಬೋದು, ದೇಹ ಆಗಿರ್ಬೋದು, ಅವ್ರು ಯಾವುದೇ ರೀತಿಯಾಗಿ ಮೈ ಮೇಲಿರುವಂತಹ ಬಟ್ಟೆಗಳು ಸಹ ಯಾವುದಿಲ್ಲ, ಪೂರ್ತಿ ಸುಟ್ಟು ಕರಕಲಾಗಿದೆ ಅಂತ ಹೇಳ್ಬೋದು. ಆದ್ರೆ ಅಲ್ಲಿ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇರುವಂತಹ ಪ್ರಯಾಣಿಕರು ಕೂಡ ಹೇಳ್ತಾ ಇದ್ರು, ಈ ಬಸ್ನಿಗೆ ಒಂದು ಡೋರ್ ಲಾಕ್ ಇರುತ್ತೆ, ಸಡನ್ ಆಗಿ ಡೋರ್ ಲಾಕ್ ಆಟೋಮೆಟಿಕ್ ಲಾಕ್ ಆಗಿರೋದ್ರಿಂದಾಗಿ ನಾವ್ ಯಾರು ಕೂಡ ಡೋರ್ ಮುಖಾಂತರ ಹೊರಗಡೆ ಬರಕ್ಕಾಗಿಲ್ಲ ಮತ್ತು ಅಲ್ಲಿಯ ಬಸ್ನ ದೊಡ್ಡ ದೊಡ್ಡ ಕಿಟಕಿಗಳೇನಿರುತ್ತೆ ಆ ಕಿಟಕಿಗಳನ್ನ ಒಡೆದು ಹೊರಗಡೆ ಬಂದಿದ್ದೀವಿ ಮತ್ತು ತುರ್ತು ಬಾಗಿಲು ಏನಿರುತ್ತೆ ತುರ್ತು ಎಕ್ಸಿಟ್ ಬಾಗಿಲ ಮುಖಾಂತರ ಕೂಡ ನಾವು ಹೊರಗಡೆ ಬಂದು ನಮ್ಮ ಪ್ರಾಣವನ್ನ ಉಳಿಸ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು 20 ಜನ ಏನ್ ಉಳ್ಕೊಂಡಿದ್ರು ಅವ್ರೀಗ ಹೇಳ್ತಾ ಇರುವಂತದ್ದು. ಅದರಲ್ಲೂ 42 ಜನರಿದ್ದು, 42 ಅಂದ್ರೆ ಇಬ್ಬರು ಚಾಲಕರು ಮತ್ತು ಮಿಕ್ಕಿರೋರೆಲ್ಲ ಪ್ರಯಾಣಿಕರು. ಅದರಲ್ಲೂ 20 ಜನರು ಈಗಾಗಲೇ ಸಜೀವ ದಹನ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಅದರಲ್ಲೂ ಕೆಲವೊಂದಿಷ್ಟು 20 ಜನ ಏನು ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ರು ಅವ್ರಿಗೂ ಕೂಡ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಅದರಲ್ಲೂ ಕೆಲವೊಂದಿಷ್ಟು ಜನರು ಪ್ರಾಣಾಪಾಯದಿಂದ ಇದ್ದಾರೆ, ಅವ್ರಿಗೂ ಕೂಡ ಎಮರ್ಜೆನ್ಸಿ ಇದೆ, ಅವ್ರನ್ನು ಕೂಡ ನಾವು ಚಿಕಿತ್ಸೆಯನ್ನ ನೀಡ್ತಾ ಇದೀವಿ ಅಂತ ಜಿಲ್ಲಾಡಳಿತ ಹೇಳ್ತಾ ಇದೆ. ಆದ್ರೆ ನಿಜಕ್ಕೂ ಬೆಳಕಿನ ಹಬ್ಬ ದೀಪಾವಳಿಯನ್ನ ಬಹಳಷ್ಟು ಖುಷಿಯಿಂದ ಆಚರಿಸಿ ಅವರವರ ಕೆಲಸಕ್ಕೆ ಮತ್ತೆ ತೆರಳ್ತಾ ಇರುವಂತಹ ಸಂದರ್ಭದಲ್ಲಿ ಅವರ ಬದುಕಿಗೆ ಇದೊಂದು ಕತ್ತಲಾಯ್ತಾ ಅನ್ನುವಂತ ಪ್ರಶ್ನೆ ಕೂಡ ಸಾಕಷ್ಟು ಕಾಡ್ತಾ ಇದೆ ಅಂತ ಹೇಳ್ಬೋದು ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ఆ టైంలో బైక్ బస్ కిందకు వచ్చింది. దానివల్ల మంటలు రావడం స్టార్ట్ అయింది. ఇంకా దూకాల్సిన వాళ్ళు ఏదో ఒకటి చేసి దూకాల్సిన వాళ్ళు దూకేశారు. బయటపడడం
ప్రమాదం ఎన్ని గంటలకు జరిగింది? ప్రమాదం ఎన్ని గంటలకు జరిగింది?
3 నుంచి 3:10 మధ్యలో ఏమో జరిగింది.
బస్సులో ఎంతమంది ప్రయాణిస్తున్నారు?
40 పైన మంది.
అక్కడ స్పాట్లో మీరు దిగినప్పుడు ఎప్పుడైతే ఇన్సిడెంట్ జరిగింది? అక్కడ మీరు దిగిన వెంటనే జరిగిందా ఇన్సిడెంట్?
అంటే మేము దిగిన వెంటనే ఇంకా బస్సు స్టార్ట్ ఒక 5 మినిట్స్కి ఇంకా వెళ్ళడం అట్లా స్టార్ట్.
మీరు ఎక్కడి నుంచి ఎక్కడికి వెళ్తారు?
మ్యామ్,
మీరు ఎక్కడి నుంచి ఎక్కడికి వెళ్తారు?
హైదరాబాద్ నుంచి బెంగళూరు.
మీ పేరు?
సూర్య. బండికి ఏదో ఇష్యూ అయ్యింది.